ಸ್ಮಾರ್ಟ್ ಸಿಟಿ ಯೋಜನೆ ಅಡಿ ತುಮಕೂರು ನಗರದ ಅಭಿವೃದ್ಧಿಗೆ ಪೂರಕವಾಗಿ ಕೈಗೊಳ್ಳಲಾದ ಅನೇಕ ಕಾಮಗಾರಿಗಳು ಪೂರ್ಣಗೊಂಡಿದ್ದು, ಮುಂದಿನ ಜೂನ್ ಅಂತ್ಯದೊಳಗೆ ಉಳಿದ ಕಾಮಗಾರಿಗಳು ಮುಕ್ತಾಯವಾಗಲಿವೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ತಿಳಿಸಿದ್ದಾರೆ. ತುಮಕೂರು ನಗರದ ಸರ್ಕಾರಿ ಜೂನಿಯರ್ ಕಾಲೇಜು ಮೈದಾನದಲ್ಲಿ ನಗರ ಅಭಿವೃದ್ಧಿ ಇಲಾಖೆ ಮತ್ತು ತುಮಕೂರು ಸ್ಮಾರ್ಟ್ ಸಿಟಿ ಲಿಮಿಟೆಡ್ 8.78 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗಳ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ನೆರವೇರಿಸಿ ಮಾತನಾಡಿದ ಅವರು, ಸ್ಮಾರ್ಟ್ ಸಿಟಿ ಯೋಜನೆಯಡಿ ಬಾಕಿ ಉಳಿದಿರುವ ಹಣದಲ್ಲಿ ನಗರಕ್ಕೆ ಅಗತ್ಯವಿರುವ ಕಾಮಗಾರಿಗಳನ್ನು ಮಾಡುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಸುಮಾರು 1,000 ಕೋಟಿ ರೂಪಾಯಿ ಖರ್ಚು ಮಾಡಿ ತುಮಕೂರನ್ನ ಸ್ಮಾರ್ಟ್ ಸಿಟಿ ಯೋಜನೆಯಡಿಯಲ್ಲಿ ಕಾರ್ಯಕ್ರಮಗಳನ್ನು ತೆಗೆದುಕೊಂಡು ಈಗಾಗಲೇ ಹೆಚ್ಚು ಕಡಿಮೆ ಅದು ಮುಗೀತಾ ಬಂದಿದೆ. 24 ಯಾವ ತಿಂಗಳಲ್ಲಿ? ಜೂನ್ 24ರಲ್ಲಿ ಇದು ಸಂಪೂರ್ಣವಾಗಿ ಈ ಯೋಜನೆ ಮುಗಿಯುತ್ತೆ. ಅಷ್ಟರಲ್ಲಿ ಈಗಾಗಲೇ ಏನೆಲ್ಲ ಕಾರ್ಯಕ್ರಮಗಳನ್ನು ಅನುಮೋದನೆ ಮಾಡಿದರು ಅದೆಲ್ಲವೂ ಕೂಡ ಕೆಲಸಗಳು ಮುಗಿದಿವೆ. ಅದರಲ್ಲಿ ಒಂದಿಷ್ಟು ಹಣ ಉಳಿದಿದ್ದನ್ನು, ಸೇವಿಂಗ್ಸ್ ಆಗಿದ್ದನ್ನು, ಒಂದು 18 ಕೋಟಿ ರೂಪಾಯಿ ಹಣ ಇದರಲ್ಲಿ ಸೇವಿಂಗ್ಸ್ ಆಗಿದ್ದಿದೆ. ಅದನ್ನು ಉಪಯುಕ್ತವಾಗಿ ಉಪಯೋಗ ಮಾಡಿಕೊಳ್ಬೇಕು ಅಂತ ಹೇಳಿ ಇವತ್ತು ಸುಮಾರು 8 ಕೋಟಿ 78 ಲಕ್ಷ ರೂಪಾಯಿಗಳನ್ನು ಕಾಮಗಾರಿಗಳನ್ನು ಇವತ್ತು ನಾವು ಅಡಿಗಲ್ಲು ಹಾಕ್ತಾ ಇದ್ದೇವೆ. ಅದರಲ್ಲಿ ಅಂಗನವಾಡಿ ಕೇಂದ್ರಗಳಲ್ಲಿ ಬಸ್ ಶೆಲ್ಟರ್ಗಳ ನಿರ್ಮಾಣ ಮತ್ತು ಅಂಗನವಾಡಿ ಕಟ್ಟಡಗಳ ನಿರ್ಮಾಣ ಸುಮಾರು 2 ಕೋಟಿ 52 ಲಕ್ಷ ರೂಪಾಯಿಗೆ, ವಿವಿಧ ಸ್ಥಳಗಳಲ್ಲಿ ಪ್ಲೇಸ್ ಮೇಕಿಂಗ್ ಕಾಮಗಾರಿ ಅದಕ್ಕೆ ಸುಮಾರು 3 ಕೋಟಿ 17 ಲಕ್ಷ ರೂಪಾಯಿ ಮತ್ತು ನಮ್ಮ ಈ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ನಾವು ನಿಂತಿದ್ದೇವೆ ಈ ಜಾಗದಲ್ಲಿ ಈಗಾಗಲೇ ತಮಗೆ ಗೊತ್ತಿದ್ದ ಹಾಗೆ ವೇದಿಕೆ ಕಟ್ಟಡವನ್ನು ಮಾಡಿದ್ದಾರೆ. ಅದಕ್ಕೆ ಒಂದಿಷ್ಟು ಫರ್ನಿಚರ್ಗಳು, ಪೀಠೋಪಕರಣಗಳನ್ನು ಹಾಕೋದಕ್ಕೆ ಸುಮಾರು 10 ಲಕ್ಷ ರೂಪಾಯಿ. ಹಾಗೆ ಸೈನ್ ಬೋರ್ಡ್ಗಳು, ರಸ್ತೆ ಸುರಕ್ಷಿತವಾಗಿರೋದಕ್ಕೆ ಅದಕ್ಕೋಸ್ಕರ ಪಾಲಿಕೆ ವ್ಯಾಪ್ತಿಯಲ್ಲಿ ಸುಮಾರು 2 ಕೋಟಿ 29 ಲಕ್ಷ ರೂಪಾಯಿಗಳು, ಜಿಮ್ನಾಸ್ಟಿಕ್ ಸೆಂಟರ್ಗೆ ಯಂತ್ರೋಪಕರಣಗಳ ಸರಬರಾಜು ಮತ್ತು ಅಳವಡಿಕೆಗೆ ಸುಮಾರು 70 ಲಕ್ಷ. ಇದು ಸೇರಿಸಿಲ್ಲಲ್ಲಮ್ಮ, ಪಾತ್ವೆ ಅದರಲ್ಲೇ ಬರುತ್ತಾ?
ಹಾಂ ಸರ್, ಪ್ಲೇಸ್ ಮೇಕಿಂಗ್ ಅಲ್ಲಿ ಬರುತ್ತೆ.
ಓಕೆ. ಇಲ್ಲಿ ಸ್ವಲ್ಪ ಜನ ಸಣ್ಣಗಿರೋರೆಲ್ಲ ದಪ್ಪಗಾಗ್ಲಿ, ದಪ್ಪಗಿರೋರೆಲ್ಲ ಸಣ್ಣಗಾಗ್ಲಿ ಅಂತೇಳಿ ವಾಕಿಂಗ್ ಪಾತ್ವೆ ಮಾಡ್ತಾ ಇದ್ದಾರೆ. ಇದು ಸಂಪೂರ್ಣ ಈ ನಮ್ಮ ಗ್ರೌಂಡ್ ಏನಿದೆ ಇದರ ಸುತ್ತಲೂ ಕೂಡ ಇದನ್ನು ಮಾಡಿ ಬೆಳಿಗ್ಗೆ ಹೊತ್ತು ವಾಕ್ ಮಾಡೋರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಅದನ್ನು ಆ ಕಾಮಗಾರಿಯನ್ನು ಕೂಡ ಇದರಲ್ಲಿ ತೆಗೆದುಕೊಳ್ತಾರೆ. ಒಟ್ಟು 8 ಕೋಟಿ 78 ಲಕ್ಷ ರೂಪಾಯಿಗೆ ಇವತ್ತು ಅಡಿಗಲ್ಲು ಹಾಕಿದ್ದೇವೆ. ಇದರಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಸ್ಮಾರ್ಟ್ ಸಿಟಿ ಕಾರ್ಯಕ್ರಮಗಳು ಮುಗಿಯುತ್ತವೆ ಮತ್ತು ಅನುಕೂಲ ಜನಸಮುದಾಯಕ್ಕೆ ಆಗುತ್ತೆ ಅಂತೇಳಿ ನಾನು ಅಂದ್ಕೊಳ್ತೇನೆ. ಈಗಾಗಲೇ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿದ್ದೇನೆ. ಯಾಕೆಂದರೆ ನಮಗೆ ಸ್ಮಾರ್ಟ್ ಸಿಟಿ ಕವರ್ ಆಗ್ತಾ ಇರ್ತಕ್ಕಂಥದ್ದು ಕೇವಲ 6 ವಾರ್ಡ್ಗಳಲ್ಲಿ ಮಾತ್ರ. ಬೇರೆ ಇನ್ನೂ 35 ವಾರ್ಡಲ್ಲಿ ಇನ್ನೂ 29 ವಾರ್ಡ್ಗಳು ಈ ಸ್ಮಾರ್ಟ್ ಸಿಟಿಯಲ್ಲಿ ಕವರ್ ಆಗಿಲ್ಲ. ಅದಕ್ಕಾಗಿ ಬೇರೆ ರೀತಿಯಲ್ಲಿ ಒಂದು ಹೆಚ್ಚಿನ ಗ್ರಾಂಟನ್ನು ಕೊಡಬೇಕು, ಅನುಮೋದನೆ ಮಾಡಿಕೊಡ್ಬೇಕು ಅಂತೇಳಿ ನಾನು ಮುಖ್ಯಮಂತ್ರಿಗಳಿಗೆ ಇಲ್ಲಿ ಬಂದಿದ್ದಾಗಲೂ ಹೇಳಿದ್ದೇನೆ. ಜೊತೆಗೆ ನಾನು ಮೊದಲು ನಮ್ಮ ಕ್ಯಾಬಿನೆಟಲ್ಲಿ ಅಥವಾ ನಮ್ಮ ಬಡ್ಜೆಟ್ ಡಿಸ್ಕಷನ್ಸ್ನಲ್ಲಿ ನಾನು ಪ್ರಸ್ತಾವನೆಯನ್ನು ಕೊಟ್ಟಿದ್ದೇನೆ ಅವರಿಗೆ. ಅದು ಮುಂದಿನ ದಿನದಲ್ಲಿ ಬಹುಶಃ ನಮಗೆ ಸಿಗುತ್ತೆ ಅಡಿಷನಲ್ ಗ್ರಾಂಟ್. ಹಿಂದೆ ಸಮ್ಮಿಶ್ರ ಸರ್ಕಾರ ಇದ್ದಾಗ 250 ಕೋಟಿ ರೂಪಾಯಿ ಮಂಜೂರು ಮಾಡಿತ್ತು. ಅದು ಆನಂತರ ಅದು ಕ್ಯಾನ್ಸಲ್ ಆಯಿತು. ಈಗ ನಮಗೆ ಒಂದಿಷ್ಟು ಅಡಿಷನಲ್ ಗ್ರಾಂಟ್ ಬೇಕಾಗ್ತದೆ. ಯಾಕೆಂದರೆ ಬೇರೆ ವಾರ್ಡ್ಗಳು ಕೂಡ ಸ್ಮಾರ್ಟ್ ಆಗಬೇಕು. ಇಲ್ಲಾಂದರೆ ಅಲ್ಲಿ ಕುಡಿಯೋ ನೀರಿಗೆ ತೊಂದರೆ ಆಗುತ್ತೆ, ರಸ್ತೆಗೆ ತೊಂದರೆ ಆಗುತ್ತೆ, ಚರಂಡಿಗೆ ತೊಂದರೆ ಆಗುತ್ತೆ, ಆಮೇಲೆ ಅಲ್ಲಿ ಯಾವುದೇ ರೀತಿಯ ಅನುಕೂಲಗಳು ಸಾರ್ವಜನಿಕರಿಗೆ ಇರೋದಿಲ್ಲ ಅನ್ನುವಂಥದ್ದು. ಅದು ಹಾಗೆ ಮುಂದುವರಿಬಾರ್ದು. ಇಡೀ ತುಮಕೂರು ಸ್ಮಾರ್ಟ್ ಆಗಬೇಕು, ಬರೀ 4-5 ವಾರ್ಡ್ ಆದರೆ ಆಗೋದಿಲ್ಲ. ಅದನ್ನು ಇವತ್ತು ನಾವು ಹಂತ ಹಂತವಾಗಿ ಅದೆಲ್ಲವನ್ನು ಕೂಡ ಮಾಡ್ತಾ ಇದ್ದೇವೆ. ಮಾನ್ಯ ಜ್ಯೋತಿ ಗಣೇಶ್ ಅವರು, ಸ್ಥಳೀಯ ಶಾಸಕರು, ಅವರು ಕೂಡ ಆ ಆಸಕ್ತಿಯನ್ನು ತೆಗೆದುಕೊಂಡು ತುಮಕೂರು ಚೆನ್ನಾಗಾಗಬೇಕು, ಬೆಂಗಳೂರಿನಂತೆ ಅಥವಾ.
ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಜಿ ಪ್ರಭು ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.